ವರ್ತೂರ್ನ ಜೈಲಿನ ಸುದ್ದಿ ಸ್ಫೋಟ ಮಾಡಿದ್ರು ನಮ್ಮ ಸುದೀಪ್ ಅವರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಬಿಗ್ ಬಾಸ್ ಫಿನಾಲ್ ಎಲ್ಲ ಈ ಶಾಕಿಂಗ್ ಸುದ್ದಿ ಹೇಳ್ತಿದ್ದಂಗೆ ಇಡೀ ಮನೆ ಮುಂದೆಲ್ಲ ಬೆಚ್ಚಿ ಬಿದ್ದೋದ್ರು ಒಂದು ಕ್ಷಣ. ಹೌದು, ನಿಮ್ಮ ತಾಯಿ ನೋಡಿ ಎಷ್ಟು ಕಣ್ಣೀರು ಹಾಕುತ್ತಿದ್ದಾರೆ. ಅವತ್ತು ನೀವು ನಾನು ಹೇಳಿದ ಮಾತು ಕೇಳಿದ್ರೆ ಇವತ್ತು ಇದ್ದಿದ್ರೆ ಏನಾಗ್ತಿತ್ತು ಯೋಚನೆ ಮಾಡಿದ್ರೆ ಅಂದಾಗ, ಖಂಡಿತ ಅಣ್ಣ, ನಾನು ಬಿಗ್ ಬಾಸ್ ಮನೆ ತುಂಬಾ ಮಿಸ್ ಮಾಡ್ಕೊಳ್ತೀನಿ. ಹಾಗೆಯೇ ನಿಮ್ಮ ಮಾತು ಕೇಳೋದಕ್ಕೆ ನಂಗೆ ಇಲ್ಲೇ ತನಕ ಜನರ ಪ್ರೀತಿ ಸಿಕ್ತು, ನಂಗೆ ಇಲ್ಲಿ ತನಕ ವೇದಿಕೆನೂ ಕೂಡ ಸಿಕ್ತು ಅಣ್ಣ. ನಿಜಕ್ಕೆ ಯಾವತ್ತೂ ಇದನ್ನು ಮರೆಯೋದಿಲ್ಲ, ನಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ ಅಂತ ಹೇಳಿ ಹೇಳ್ತಾರೆ. ಅಷ್ಟೇ ಅಲ್ಲ, ಅಂದು ನೀವು ಜೈಲಿಗೆ ಹೋದ ಸಂದರ್ಭದಲ್ಲಿ ನಿಮ್ಮ ತಾಯಿ ಕಣ್ಣೀರು ಹಾಕಿಕೊಂಡು ಎಷ್ಟು ಕಷ್ಟದಿಂದ ನಿಮಗೆ ಒಳಗೆ ಕಳಿಸಿದ್ದಾರೆ ಎಂಬುದು ನಿಮಗೆ ತಿಳಿದಿರಲಿಲ್ಲ. ಅದನ್ನು ನಾನು ನಿಮಗೆ ತಿಳಿಸೋ ಪ್ರಯತ್ನ ಈಗ ಪಟ್ಟಿದ್ದೀನಿ ಅಂದ ತಕ್ಷಣ ವಿನಯ್ ತುಕಾಲಿ ಇವರಿದ್ದವರೆಲ್ಲ ಕೂಡ ಒಂದು ಕ್ಷಣ ಶಾಕ್ ಆಗಿ ಹೋಗ್ತಾರೆ. ಯಾಕೆಂದರೆ vartur ಒಂದು ವಾರ ಜೈಲಿನಲ್ಲಿ ಇದ್ದು ಬಂದ ಅಂತೇಳಿ ಬೆಚ್ಚಿ ಬಿದ್ದೋದ್ರು ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಹೀಗೆ vartur ಸಂತೋಷ್ ಅವರು ತುಂಬಾ ಬೇಸರದಿಂದ ಹಾಗೆ ಕಣ್ಣೀರನ್ನು ಹಾಗೂ ನೋವನ್ನು ಎಲ್ಲ ತೋಡಿಕೊಂಡರು. ಮನೆಯೊಳಗಡೆ ಇದ್ದವರು ಯಾರಿಗೂ ಕೂಡ vartur ಸಂತೋಷ್ ಅವರು ಜೈಲಿಂದ ಬಂದರು ಅಂತಲೇ ಗೊತ್ತಿರಲಿಲ್ಲ. ಈ ವಿಷಯನ ಹೇಳ್ತಿದ್ದಂಗೆ ಎಲ್ಲ ಕೂಡ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಇನ್ನು ಅವರ ತಾಯಿ ಕೂಡ ತುಂಬಾ ಭಾವುಕರಾಗಿದ್ದಾರೆ. ನಿಜಕ್ಕೂ ಮಗನೇ, ನೀನು ಒಳಗಡೆ ಹೊರಗಡೆ ಬಾ, ನಿನಗೆ ಎಷ್ಟು ಪ್ರೀತಿ ಸಿಗ್ತಿದೆ ಅಂತ ನೀನೇ ನೋಡುವಂತೆ ಅಂತ ಹೇಳಿ ಸ್ಟೇಜಲ್ಲಿ.